ಟ್ರಂಪ್ ಹೆಂಡತಿ ಹೆಸರಿನಲ್ಲಿ ಕ್ರಿಪ್ಟೋಕರೆನ್ಸಿ, ಟ್ರಂಪ್ಗೆ ಮೆಲಾನಿಯಾ ಕಾಯಿನ್ ಪೈಪೋಟಿ. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸುವುದಕ್ಕೂ ಮುಂಚೆಯೇ ಅವರ ಹೆಂಡತಿ Melania Trump ತಮ್ಮದೇ ಆದ ಕ್ರಿಪ್ಟೋ ಕರೆನ್ಸಿಯನ್ನು ಆರಂಭಿಸಿದ್ದಾರೆ. ಮೆಲಾನಿಯಾ ಹೆಸರಿನ ಕ್ರಿಪ್ಟೋಕರೆನ್ಸಿ ಶುರುವಾಗಿದ್ದು, ಅದಾಗಲೇ ಖರೀದಿಗೆ ಸಿಗ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಅವರು ತಮ್ಮದೇ ಹೆಸರಿನಲ್ಲಿ ಮೀಮ್ ಕಾಯಿನ್ ಬಿಡುಗಡೆ ಮಾಡಿದರು. ಮೆಲಾನಿಯಾ ಕ್ರಿಪ್ಟೋಕರೆನ್ಸಿ ಹೊರಬರ್ತಿದ್ದಂತೆ ಟ್ರಂಪ್ ಕ್ರಿಪ್ಟೋಕರೆನ್ಸಿ ಮೌಲ್ಯವೂ ಕುಸಿತ ಕಂಡಿದೆ. ಮೊದಲಿಗೆ ಈ ಮೀಮ್ ಕಾಯಿನ್ಗಳ ಬಗ್ಗೆ ತಿಳಿಯೋಣ. ಮೀಮ್ ಕಾಯಿನ್ಗಳು ಒಂದು ರೀತಿ ಕ್ರಿಪ್ಟೋ ಕರೆನ್ಸಿಗಳು. ಬ್ಲಾಕ್ ಚೈನ್ ಆಧಾರಿತ ವರ್ಚುವಲ್ ಡಿಜಿಟಲ್ ಕರೆನ್ಸಿಗಳನ್ನ ಕ್ರಿಪ್ಟೋ ಕರೆನ್ಸಿ ಅಂತ ಕರಿಬಹುದು. ಆದರೆ ಈ ಕ್ರಿಪ್ಟೋ ಕರೆನ್ಸಿಗಳು ಭೌತಿಕ ರೂಪದಲ್ಲಿ ನಮಗೆ ವಹಿವಾಟಿಗೆ ಸಿಗೋದಿಲ್ಲ. ಡಿಜಿಟಲ್ ರೂಪದಲ್ಲಿ ಇಂಟರ್ನೆಟ್ ಜಗತ್ತಿನಲ್ಲೇ ಹುಟ್ಟಿ ವಹಿವಾಟು ನಡೆದು ಅಲ್ಲೇ ಮೌಲ್ಯ ಹೆಚ್ಚಿಸಿಕೊಳ್ಳೋದು, ಕಳೆದುಕೊಳ್ಳೋದು ನಡೆಯುತ್ತಲೇ ಇರುತ್ತೆ. ಇಂಥ ಕ್ರಿಪ್ಟೋ ಕರೆನ್ಸಿಗಳು ಯಾವುದೇ ಪಾತ್ರಗಳು, ವ್ಯಕ್ತಿ, ಪ್ರಾಣಿಗಳು ಅಥವಾ ಆರ್ಟ್ ವರ್ಕ್ಗಳ ಮೂಲಕ ರೂಪುಗೊಂಡಾಗ ಮೀಮ್ ಕಾಯಿನ್ಗಳಾಗ್ತವೆ. ಅಂಥದ್ದೇ ಕ್ರಿಪ್ಟೋ ಕರೆನ್ಸಿಯನ್ನು ಈಗ ಅಮೆರಿಕದ ಫಸ್ಟ್ ಲೇಡಿ Melania Trump ಬಿಡುಗಡೆ ಮಾಡಿದ್ದಾರೆ. ಮೆಲಾನಿಯಾ ಅವರು ಅಧಿಕೃತ ವೆಬ್ಸೈಟ್ನಲ್ಲಿ ಈ ಮೆಲಾನಿಯಾ ಕ್ರಿಪ್ಟೋ ಕರೆನ್ಸಿಯ ಸಂಪೂರ್ಣ ವಿವರಗಳನ್ನ ಪ್ರಕಟಿಸಿದ್ದಾರೆ. ಅದರಲ್ಲಿ ಮೀಮ್ ಕಾಯಿನ್ ಖರೀದಿಗೆ ಲಿಂಕ್ ಸಹ ಕೊಡಲಾಗಿದೆ. ಈ ಕ್ರಿಪ್ಟೋ ಕರೆನ್ಸಿಯನ್ನು ಸೋಲಾನಾ ಬ್ಲಾಕ್ ಚೈನ್ ವ್ಯವಸ್ಥೆಯಲ್ಲಿ ರೂಪಿಸಲಾಗಿದೆ ಹಾಗೂ ಟ್ರ್ಯಾಕ್ ಮಾಡಲಾಗ್ತಿದೆ. ಒಟ್ನಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗುವ ಬೆನ್ನಲ್ಲಿ ಟ್ರಂಪ್ ಮತ್ತು ಮೆಲಾನಿಯಾ ಮೀಮ್ ಕಾಯಿನ್ಗಳು ತಮ್ಮ ಮೌಲ್ಯವನ್ನು ಹೆಚ್ಚಿಸಿಕೊಂಡಿವೆ. ಅಮೆರಿಕದಂಥ ಸೂಪರ್ ಪವರ್ ರಾಷ್ಟ್ರದಲ್ಲಿ ಹೊಸ ಸರ್ಕಾರವು ಅಧಿಕಾರಕ್ಕೆ ಬರುವಾಗ ಜಾಗತಿಕ ಷೇರುಪೇಟೆಗಳಲ್ಲಿ ಏರಿಳಿತಗಳು ಉಂಟಾಗ್ತವೆ. ಆದರೆ ಬದಲಾಗ್ತಿರುವ ಈ ಕಾಲಘಟ್ಟದಲ್ಲಿ ಕ್ರಿಪ್ಟೋ ಕರೆನ್ಸಿಗಳ ಮೌಲ್ಯದಲ್ಲಿ ಹೊಯ್ದಾಟ ನಡೀತಿದೆ. ಟ್ರಂಪ್ ಮತ್ತು ಮೆಲಾನಿಯಾ ಅವರ ವೆಬ್ಸೈಟ್ಗಳಲ್ಲಿ ಈ ಕ್ರಿಪ್ಟೋ ಕರೆನ್ಸಿಗಳನ್ನು ಹೂಡಿಕೆಗಳ ಆಯ್ಕೆಗಳಂತೆ ಪರಿಗಣಿಸದಂತೆ ತಿಳಿಸಲಾಗಿದೆ. ಫೈಟ್ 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 ಮೀಮ್ನ ಹೊಸ ಕಾಯಿನ್, $12 ಬಿಲಿಯನ್ ಮಾರುಕಟ್ಟೆ ಮೌಲ್ಯ. ಡೊನಾಲ್ಡ್ ಟ್ರಂಪ್ ಅವರು ಮೊನ್ನೆಯಷ್ಟೇ ಫೈಟ್ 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 ಎಂದು ಬರಹ ಹೊಂದಿರುವ ಹೊಸ ಮೀಮನ್ನು ಹೊರತಂದಿದ್ದಾರೆ. ಟ್ರಂಪ್ ಸಮುದಾಯವನ್ನು ಸೇರ್ಕೊಳ್ಳಿ, ಹಾಗೆ ಟ್ರಂಪ್ ಕಾಯಿನ್ ಪಡೆದುಕೊಳ್ಳಿ ಅಂತ ಎಕ್ಸ್ನಲ್ಲಿ ಇತ್ತೀಚೆಗಷ್ಟೇ ಪೋಸ್ಟ್ ಮಾಡಿದ್ರು. ಟ್ರಂಪ್ ಮೀಮ್ ಕಾಯಿನ್ನ ಒಟ್ಟು ಮಾರುಕಟ್ಟೆ ಮೌಲ್ಯವು $12 ಬಿಲಿಯನ್, ಅಂದರೆ ಸುಮಾರು 1 ಲಕ್ಷ ಕೋಟಿ ರೂಪಾಯಿಯಷ್ಟಿದೆ. ಇನ್ನು ಈಗಷ್ಟೇ ಬಿಡುಗಡೆಯಾಗಿರುವ ಮೆಲಾನಿಯಾ ಮೀಮ್ ಕಾಯಿನ್ನ ಮಾರುಕಟ್ಟೆ ಮೌಲ್ಯವು $2 ಬಿಲಿಯನ್, ಅಂದರೆ ಸುಮಾರು 17,000 ಕೋಟಿ ರೂಪಾಯಿಯಷ್ಟಿದೆ. ಮುಂಚೆ ಕ್ರಿಪ್ಟೋ ಕರೆನ್ಸಿಗಳ ಬಗ್ಗೆ ಅಸಹನೆ, ಅಸಡ್ಡೆ ಹೊಂದಿದ್ದ ಡೊನಾಲ್ಡ್ ಟ್ರಂಪ್ ಅವರು ನಂತರದಲ್ಲಿ ಕ್ರಿಪ್ಟೋ ಕರೆನ್ಸಿಯ ಜಗತ್ತಿಗೆ ಪ್ರವೇಶ ಪಡೆದರು. ಕ್ರಿಪ್ಟೋ ಕರೆನ್ಸಿ ನೀತಿಗಳನ್ನೇ 2024ರ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅಸ್ತ್ರವನ್ನಾಗಿ ಮಾಡಿಕೊಂಡ್ರು.
ಗೆದ್ದು ಬಂದರೆ ಕ್ರಿಪ್ಟೋ ಕರೆನ್ಸಿಗಳ ವಹಿವಾಟು ನೀತಿಗಳನ್ನು ಸಡಿಲಗೊಳಿಸಲಾಗುತ್ತೆ ಹಾಗೂ ಜನಪ್ರಿಯಗೊಂಡಿರುವ ಬಿಟ್ಕಾಯಿನ್ ಅನ್ನು ಮತ್ತಷ್ಟು ಪ್ರಚುರಪಡಿಸೋದಾಗಿ ಭರವಸೆ ಕೊಟ್ಟಿದ್ರು. ಅಮೆರಿಕವನ್ನು ಕ್ರಿಪ್ಟೋ ಕರೆನ್ಸಿಯ ರಾಜಧಾನಿಯನ್ನಾಗಿ ಮಾಡ್ತೇನೆ ಹಾಗೂ ಬಿಟ್ಕಾಯಿನ್ನಲ್ಲಿ ಸೂಪರ್ ಪವರ್ ಮಾಡುವುದಾಗಿ ಟ್ರಂಪ್ ಹೇಳ್ಕೊಂಡಿದ್ರು. ಇದೀಗ ಅವರು ಮತ್ತು ಅವರ ಹೆಂಡತಿಯ ಹೆಸರಿನಲ್ಲಿರುವ ಕ್ರಿಪ್ಟೋ ಕರೆನ್ಸಿಗಳು ಸದ್ದು ಮಾಡ್ತಿವೆ. ಮುಂದೆ ಬಿಟ್ಕಾಯಿನ್ ವಹಿವಾಟಿಗೆ ಯಾವ ರೀತಿಯಲ್ಲಿ ಪುಷ್ ಸಿಗುತ್ತೋ ಕಾದು ನೋಡಬೇಕಿದೆ.